ಇದು ಖಾಲಿ ಡಿಜಿಟಲ್ ವಾಹಿನಿ ಸತ್ಯ ಮತ್ತು ಸ್ಪಷ್ಟ ಸುದ್ದಿ ಬೇತಸ್ತ್ ಪ್ರಾರ್ಥನಾ ಮಂದಿರದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ದಾಂಡೇಲಿ ನಗರದ ಬಾಂಬೆ ಚಾರ್ಟ್ ಬೇತಸ್ ಪ್ರಾರ್ಥನಾ ಮಂದಿರದಲ್ಲಿ ರವಿವಾರ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು ಕ್ರಿಸ್ಮಸ್ ಹಬ್ಬ ಮತ್ತು ಹೊಸ ವರ್ಷದ ನಿಮಿತ್ತವಾಗಿ ಈ ಕಾರ್ಯಕ್ರಮವನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಕ್ರಿಶ್ಚಿಯನ್ಸ್ ಬಾಂಧವರಿಂದ ಆಚರಿಸಲಾಯಿತು ಈ ಕಾರ್ಯಕ್ರಮದಲ್ಲಿ ಸಭಾಪಾಲಕರು ಮತ್ತು ಸಭೆಯ ಹಿರಿಯರು ಎಲ್ಲ ಸದಸ್ಯರು ಪಾಲ್ಗೊಂಡಿದ್ದರು Hey, everyone can't come. Can you see him? He won't come here. He won't come. We'll i ah. మాత్ర నకి మహిమ తుమ సంతోష పొందే ఆదంతా లక్ష్యవన్న మహిమ సంతోషవన్న పొందారు